Mama,
where is mama? ಹಬ್ಬದ ಶುಭಾಶಯಗಳು. ಶುಭ ಚೆನ್ನಾಯ್ತಲ್ಲ.
ಹಾಯ್ ಎಲ್ಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಯುಗಾದಿ ಹಬ್ಬನ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಇದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ ಇವತ್ತಿನ ವ್ಲಾಗು. ನಮ್ಮ ಕಡೆ ಆ್ಯಕ್ಚುಲಿ ನಾವು 2 ದಿನ ಹಬ್ಬ ಮಾಡ್ತೀವಿ. ಒಂದಿನ ಎಣ್ಣೆ ಸ್ನಾನ, ತಿರುಗ್ ದಿನ ನಾವು ಚಂದ್ರನ ನೋಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಎಲ್ಲರಿಗೂ ಬೇವು ಬೆಲ್ಲ ಕೊಟ್ಬಿಟ್ಟು. ಸೊ ಹಾಗೆ ಬೆಳಗ್ಗೆ ಎದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಬಾಗಿಲಿಗೆ ತೋರಣ ಎಲ್ಲನೂ ಕಟ್ಬಿಟ್ಟು ದೇವ್ರ ಪೂಜೆ ಕೂಡ ಮಾಡಾಯಿತು. ಸ್ನಾನ ಎಲ್ಲನೂ ಮಾಡ್ಕೊಂಬಿಟ್ಟಿದ್ವಿ ಬೆಳಗ್ಗೆನೆ. ಸೊ ದೇವ್ರ ಪೂಜೆ ಕೂಡ ಮಾಡಾಯಿತು. ಸೊ ಇದಾದ ನಂತರ ಎಲ್ಲರೂ ಸೇರಿ ಒಟ್ಟಿಗೆ ಮಂಗಳಾರತಿ ಕೂಡ ಮಾಡಿದ್ವಿ. ಸೊ ಹಾಗೆ ನಮ್ಮ ಪಾಪುಗೆ ಎಣ್ಣೆ ಹಚ್ಚಿದಾಗ ಅವನು ವಿಶ್ ಮಾಡಿರೋ ಅಂಥ ಒಂದು ಕ್ಲಿಪ್ಪಿಂಗ್ ಕೂಡ ನಾನು ತೊಗೊಂಡಿದ್ದೀನಿ.
ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಯುಗಾದಿ ಹಬ್ಬದ ಶುಭಾಶಯಗಳು. ಶುಭ ಶಯಗಳು.
ನೋಡಿದ್ರಲ್ಲ ಎಷ್ಟು ಕ್ಯೂಟಾಗಿ ನನ್ನ ಮಗ ವಿಶ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಇದು ಫಸ್ಟ್ ಟೈಮ್ ಅವನು ಈ ಮಾತು ಬಂದಮೇಲೆ ಹೇಳ್ತಾ ಇರೋದಲ್ವ, ಸೊ ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಹಾಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ಕರ್ಬೇವಿನ ಚಿತ್ರಾನ್ನ ಕೂಡ ಮಾಡ್ತಾಯಿದ್ದೆ, ಹೆಲ್ದಿಯಾಗಿರುತ್ತೆ ಅಂತ ಹೇಳಿ. ಸೊ ಇದಕ್ಕೆ ಮೊದಲನೇದಾಗಿ ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಜೀರಿಗೆ, ಎಳ್ಳು ಇದೆಲ್ಲನೂ ಚೆನ್ನಾಗಿ ಹುರ್ಕೋಬೇಕು. ಅದಾದ ನಂತರ ಕರಿಬೇವನ್ನ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಬೇಕಾಗಿರೋಷ್ಟು ಉಪ್ಪು ಮತ್ತು ಖಾರದ ಪುಡಿ ಸೇರಿಸ್ಕೊಂಡು ಅದನ್ನ ಗ್ರೈಂಡ್ ಮಾಡಿಕೊಂಡು ಆ ಪೌಡ್ರನ್ನ ನಾವು ನಾರ್ಮಲ್ ಏನು ಒಗ್ಗರಣೆ ಮಾಡ್ತೀವಿ ಅಲ್ವಾ, ಸೊ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಶೇಂಗಾ, ಕರಿಬೇವು ಇದೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಆ ಪೌಡ್ರನ್ನ ಸೇರಿಸಿ ಮಿಕ್ಸ್ ಮಾಡಿಬಿಟ್ಟು ಅದನ್ನ ಅನ್ನ ಜೊತೆ ಕಲಸಿದ್ರೆ ಸೊ ಕರಿಬೇವಿನ ಚಿತ್ರಾನ್ನ ರೆಡಿ ಆಗುತ್ತೆ. ಸೊ ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಕೂಡ. ಹಾಗೆ ಇವತ್ತು ಹಬ್ಬದ ಮೊದಲನೇ ದಿನ ನಮ್ಮನೇಲಿ ಶಾವಿಗೆ ಮಾಡ್ತಾರೆ. ನಾನಿವತ್ತು ದೊಡ್ಡ ಶಾವಿಗೆ ಸಿಕ್ಕಲಿಲ್ಲ ಅಂತ ಹೇಳ್ಬಿಟ್ಟು ಶಾವಿಗೆ ಪಾಯಸನೇ ಮಾಡಿದೆ, ಪ್ಯಾಕೆಟ್ ಶಾವಿಗೆಯಲ್ಲಿ. ಸೊ ಶಾವಿಗೆ ಪಾಯಸ, ಕೋಸಂಬರಿ, ಹಾಗೆ ಬೇವು ಬೆಲ್ಲ ಮತ್ತು ಸ್ವಲ್ಪ ಚಿತ್ರಾನ್ನ, ಹಾಗೆ ಇದಕ್ಕೆ ಕ್ಯಾಪ್ಸಿಕಮ್ ಕರಿ ಮಾಡಿ ಚಪಾತಿ ಕೂಡ ಮಾಡಿದ್ದೆ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು. ಇದು ಮಧ್ಯಾಹ್ನದ ಊಟ ಆಯಿತು. ಸೊ ಹಾಗೆ ಪಾಪು ಕೂಡ ಆಟ ಆಡ್ತಾ ಇದ್ದ. ಸೊ ಅವನಿಗೆ ಒಂದು ನಮ್ಮ ಲ್ಯಾಪ್ಟಾಪ್ ಬ್ಯಾಗ್ಸ್ನ ಹಾಕ್ಕೊಂಡು ಅಡ್ಡಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಬ್ಯಾಗ್
ಅಮ್ಮ ಸ್ಕೂಲ್ಗೆ ಹೋಗ್ಬರ್ತೀನಿ, ಸ್ಕೂಲಿಗೆ.
ಬಾಯ್ ಬಾಯ್ ಕಂದ.
ತರಿಸಿದ್ವಿ. ಸೊ ಅದನ್ನ ಹಾಕ್ಕೊಂಡು ಅವ್ನು ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ.
ಡೋರ್ ಹಾಕಮ್ಮ, ಚಪ್ಪಲಿ.
ಹಾಗೆ ಇದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ನಾವು ಹೋಳಿಗೆ ಮಾಡಿದ್ವಿ ಸೆಕೆಂಡ್ ಡೇ. ನಾವು ಕೂಡ ಚಿಕ್ಕವರಿದ್ದಾಗ ಎಣ್ಣೆಲ್ಲ ಹಚ್ಕೊಂಡು ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಅದಾದ ನಂತರ ನಾವು ಸ್ನಾನ ಮಾಡಿ ಊಟ ಮಾಡ್ಕೊತಾ ಇದ್ವಿ. ಸೊ ಹಬ್ಬ ಅಂದರೆ ಸ್ಪೆಷಲ್ಲಾಗಿ ವೆರೈಟಿ ಊಟ ಇರುತ್ತಲ್ಲ, ಸೊ ಅದೇ ಒಂದು ಸ್ಪೆಷಲ್ ಆ್ಯಕ್ಚುಲಿ. ಚಿತ್ರಾನ್ನ, ಹೋಳಿಗೆ, ಇದೆಲ್ಲ ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಸೊ ನಾನು ಬೆಳಗ್ಗೆ ಮತ್ತೆ ಸೆಪ್ರೇಟಾಗಿ ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ, ಡೈರೆಕ್ಟಾಗಿ ಬ್ರಂಚ್ ಆಗೋಗ್ಬಿಟ್ಟಿತ್ತು. ಮಧ್ಯಾಹ್ನ ಲಂಚ್ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎರಡೂ ಸೇರಿಸಿ. ಸೊ ಇದೆಲ್ಲ ತಿನ್ಕೊಂಬಿಟ್ಟು ಹಾಗೆ ಸಂಜೆ ಒಂದೆರಡು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಪಾಪುದು ಅಂತ ಹೇಳ್ಬಿಟ್ಟು ಅದಕ್ಕೂ ತಟ್ಟೆ ಎಲ್ಲ ರೆಡಿ ಮಾಡಿಕೊಂಡು ಬೇವು ಬೆಲ್ಲ ಇಟ್ಬಿಟ್ಟು ರೆಡಿ ಮಾಡಿ ಹಾಗೆ ಒಂದು ಕೆಲವೊಂದು ಫೋಟೋಸ್ನ ತೆಗಿತಾ ಇದ್ದೆ. ಸೊ ಅವನು ಬೆಲ್ಲನ ತೊಗೊಂಡ್ಬಿಟ್ಟು ಬಾಯಿಗೆ ಹಾಕ್ಕೊಳೋದು ಇಡೋದು ಮಾಡ್ತಾ ಇದ್ದ. ಸೊ ಅದು ಕೂಡ ನಾನೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ನಮ್ಮ ಕಡೆ ಯುಗಾದಿ ಹಬ್ಬ ಅಂತಂದರೆ ನಾವು ಆ್ಯಕ್ಚುಲಿ ಹೀಗೆ ಮಾಡ್ತೀವಿ. ಸೊ ಒಂದಿನ ಎಣ್ಣೆ ಸ್ನಾನ ಮಾಡ್ತೀವಿ, ತಿರುಗಿನ ಚಂದ್ರ ನೋಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಒಂದಿನ ಶಾವಿಗೆ ಮಾಡ್ತೀವಿ, ಇನ್ನೊಂದು ದಿನ ಹೋಳಿಗೆ ಮಾಡ್ತೀವಿ. ಸೊ ನಿಮ್ಮ ಕಡೆ ಯುಗಾದಿ ಹಬ್ಬನ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊಸ ವರ್ಷ ಆಗಿರೋದ್ರಿಂದ ಈ ಹೊಸ ವರ್ಷ ಎಲ್ರಿಗೂ ಸುಖ ಶಾಂತಿ ನೆಮ್ಮದಿನ ತೊಗೊಂಡು ಬರಲಿ, ನೀವು ಅಂದ್ಕೊಂಡಿರೋದೆಲ್ಲ ಈಡೇರಲಿ. ಹಾಗೆ ಇವತ್ತು ಚಂದ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಆ ಚಂದ್ರನ ನೋಡಿಬಿಟ್ಟು ಚಂದ್ರಂಗೂ ಕೂಡ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಅದಾದ ನಂತರ ನಾವು ಕೂಡ ಮನೆ ಹತ್ರನೇ ಇರುವಂಥ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಇದು ಪ್ರತಿ ವರ್ಷ ಮಾಡೋದ್ರಿಂದ ಈ ವರ್ಷ ಒಂದು ಸ್ವಲ್ಪ ಸ್ಪೆಷಲ್, ಯಾಕಂತಂದರೆ ನಮ್ಮ ಪಾಪು ಸ್ವಲ್ಪ ದೊಡ್ಡನಾಗಿದ್ದಾನೆ, ಓಡಾಡ್ತಾನೆ, ಮಾತಾಡ್ತಾನೆ ಅಲ್ವಾ. ಸೊ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಸೊ ಅವನಿಗೂ ನಮ್ಮ ಮನೇಲಿ ಹೇಗೆಲ್ಲ ಹಬ್ಬ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಂಗೆ ಆಗತ್ತೆ. ಸೊ ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.